ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಯಾರಿಗೂ ಗೊತ್ತಿಲ್ಲದೆ ಇರುವಂತಹ ಕೆಲವು ರಹಸ್ಯ ವಿಸ್ಮಯ ಮಾಹಿತಿನ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವಿಡಿಯೋನ ಕೊನೆ ತನಕ ನೋಡಿ, ನೀವು ಕೂಡ ಶಾಕ್ ಆಗ್ತೀರಾ.
ಸಮುದ್ರದ ಆಳದಲ್ಲಿ ಗುಪ್ತ ಸರೋವರಗಳು ಇವೆ. ಸಮುದ್ರದ ಕೆಲವೆಡೆ ನೀರಿಗಿಂತ ಭಾರವಾದ ಉಪ್ಪು ನೀರಿನ ಲೇಕ್ಗಳು ಸಮುದ್ರದ ಅಡಿಯಲ್ಲಿರುತ್ತವೆ. ಅದಕ್ಕೆ ನೀರು ಕಡಲೊಳಗಿನ ಸರೋವರ ಆಗಿ ಕಾಣಿಸುತ್ತದೆ. ಚಿಟ್ಟೆಗಳ ಕಾಲುಗಳಲ್ಲಿ ರುಚಿ ಗೊತ್ತಾಗುತ್ತದೆ. ಅವು ಆಹಾರವನ್ನು ತಿನ್ನುವ ಮೊದಲು ಕಾಲಿನಿಂದಲೇ ರುಚಿ ಪರೀಕ್ಷಿಸುತ್ತವೆ. ನಕ್ಷತ್ರಗಳ ಸಂಖ್ಯೆ ಮರಳಿನ ಕಣಗಳಿಗಿಂತ ಹೆಚ್ಚು. ಭೂಮಿಯ ಎಲ್ಲ ಕಡಲ ತೀರಗಳ ಮರಳಿನ ಕಣಗಳಿಗಿಂತ ಬ್ರಹ್ಮಾಂಡದಲ್ಲಿ ಹೆಚ್ಚು ನಕ್ಷತ್ರಗಳಿವೆ.
ಹಿಮಾಲಯ ಇನ್ನೂ ಬೆಳೆಯುತ್ತಿದೆ. ಭೂಮಿಯ ಪ್ಲೇಟ್ಗಳು ಇನ್ನೂ ಚಲಿಸುತ್ತಿರುವುದರಿಂದ ಪ್ರತಿ ವರ್ಷ ಹಿಮಾಲಯ ಸುಮಾರು ಒಂದು ಸೆಂಟಿಮೀಟರ್ ಎತ್ತರವಾಗುತ್ತಿದೆ. ಮರಗಳು ಪರಸ್ಪರ ಮಾತನಾಡುತ್ತವೆ. ಭೂಮಿಯ ಅಡಿಯಲ್ಲಿ ಫಂಗಸ್ ಜಾಲ, ಅಂದರೆ ಮೈಕೊರೈಸಲ್ ನೆಟ್ವರ್ಕ್ ಮೂಲಕ ಅವು ಪೋಷಕಾಂಶಗಳನ್ನು ಹಂಚಿಕೊಂಡು ಸಂದೇಶಗಳನ್ನು ಕಳುಹಿಸುತ್ತವೆ.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.